ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಾತವೇದಸೇ ಸುನವಾಮ ಸೋಮಮರಾತೀತೋ ನಿದಹಾತಿ ವೇದಾಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ಸ್ವಾಮಗ್ನಿವರ್ಣಾಂ ತಮಸಾಜ್ವಲಂತೀಂ ವೈಲೋಚನೀಂ ಕರ್ಮಫಲೇಷುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸರಸಜನಲಯೇಂ ಸರೋಜಹಸ್ತೇಂ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಭಗವತಿ ಹರಿವಲ್ಲಭೆ ಮನೋಜ್ಞೆ ಮನೋತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ ವಿಷ್ಣುಪತ್ನೀಂ ಕ್ಷಮಾಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ವಿಷ್ಣುಪ್ರಿಯಸಖೀಂ ದೇವೀ ನಮಾಮ್ಯಚ್ಯುತವಲ್ಲಭಾಂ. ಸರಸಜನಲೀಂ ಸರೋಜಹಸ್ತೆ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ. ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರಸದಾಂ ದೂತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸೃಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರಸಂಚಾರಿಣೀಂ. ಶ್ರೀಂ ಲಲಿತಾಂಬಿಕಾಯ ನಮಃ. ದುರ್ಗಾಂಬಿಕಾಯ ನಮಃ. ಕ್ಷೇತ್ರಪಾಲಿನೇ ನಮಃ. ನವದುರ್ಗಾಯ ನಮಃ. ತ್ರಿಕಾಲಗ್ನ ಸಂಪನ್ನೇ ನಮಃ. ಭುವನೇಶ್ವರ್ಯೇ ನಮಃ. ಲಲಿತಾ ರಾಜರಾಜೇಶ್ವರಿ ನಮಃ. ಶ್ರೀಚಕ್ರಸಿಂಹಾಸನೇಶ್ವರಿ ಶ್ರೀ ಲಲಿತಾಂಬಿಕಾಯೇ ನಮೋ ನಮಃ.
ಇವತ್ತು ನಾನು ತಿಳಿಸ್ತಕ್ಕಂತಹದ್ದು ಅಂದರೆ ಈಗಾಗಲೇ ಮೇಷದ ಪ್ರಾರಂಭ ಆಗಿದೆ. ಮೇಷರಾಶಿ, ವೃಷಭ ರಾಶಿ, mesha, vrishabha, mithuna, kataka, simha, kanya, tula, vrishchika, ಧನುರ್, ಮಕರ. ಅಲ್ಲಿಗೆ ಮಕರಕ್ಕೆ ಬಂದು ನಿಂತಿದ್ದೇವೆ ನಾವು. ಅಂದರೆ ಮಕರ ರಾಶಿವರೆಗೂ ಎಲ್ಲ ರಾಶಿಗಳ ಬಗ್ಗೆ ತಿಳ್ಕೊಂಡಾಯಿತು. ಮಕರ ರಾಶಿ ಇವತ್ತು ತಿಳ್ಕೊಳ್ಬೇಕಾಗಿದೆ. ಮಕರ ರಾಶ್ಯಾಧಿಪತಿ ಶನಿ. ಮಕರ ಮತ್ತು ಕುಂಭಕ್ಕೆ ಎರಡು ರಾಶಿಗಳಿಗೂ ಅಧಿಪತಿ ಶನಿನೇ. ಆದರೆ ಇಲ್ಲಿ ಪ್ರತ್ಯೇಕತೆ ಇದೆ. ಓಂ ಸರ್ವಮಂಗಳ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಶನ್ನೋ ದೇವೀರಭಿಷ್ಟಯ ಆಪೋ ಭವಂತು ವೀದೇಂಶಯೋರ್ವಿಷ್ಣುವಂತರಃ ಶನೇಶ್ಚರಾಯ ನಮಃ. ಮಕರ ರಾಶಿ ಉತ್ತರಾಷಾಢ, ಶ್ರವಣ, ಧನಿಷ್ಠ. ಉತ್ತರಾಷಾಢ ನಕ್ಷತ್ರ ಮೂರು ಪಾದ, ಶ್ರವಣ ನಕ್ಷತ್ರ ನಾಲ್ಕು ಪಾದ, ಧನಿಷ್ಠ ನಕ್ಷತ್ರ ಎರಡು ಪಾದ. ಇದಿಷ್ಟು ಸೇರಿದರೆ ಅದು ಮಕರ ರಾಶಿ ಆಗ್ತಕ್ಕಂಥದ್ದು. ಇಲ್ಲಿ ಅಕ್ಷರಗಳ ಪ್ರಕಾರ ತೆಗೆದುಕೊಳ್ಳೋಕೆ ಹೋದರೆ ಉತ್ತರಾಷಾಢ ನಕ್ಷತ್ರ ಎರಡು ಮೂರು ನಾಲ್ಕು, ಬೋ ಜ ಜೆ. ಶ್ರವಣ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು, she show ಶ್ರ show, she show ಶೇ ಶೋ ಈ ಪ್ರಕಾರ ಇರ್ತಕ್ಕಂಥದ್ದು. ಧನಿಷ್ಠ ನಕ್ಷತ್ರ ಒಂದು ಎರಡು, ಗ ಗಿ ಈ ಎರಡು ಅಕ್ಷರಗಳು. ಅಂದರೆ ಉತ್ತರಾಷಾಢ, ಶ್ರವಣ, ಧನಿಷ್ಠ ಈ ಮೂರು ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ, ಮೂರು ನಕ್ಷತ್ರಕ್ಕೂ ಸಂಬಂಧಪಟ್ಟಂಗೆ ಮಕರ ರಾಶಿ ಬರ್ತಕ್ಕಂಥದ್ದು.
ವಿಶೇಷವಾಗಿ ಗುಣಲಕ್ಷಣಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಇದರ ಒಂದು ಲಾಂಛನ ಲಾಂಛನ ಬಂದು ಮೊಸಳೆ. ಅಂದರೆ ಮಕರ ರಾಶಿಯವರಿಗೆ ಮೊಸಳೆ ಲಾಂಛನ. ರಾಶ್ಯಾಧಿಪತಿ ಶನಿ, ತತ್ವ ಭೂಮಿ, ರಾಶಿ ತತ್ವ ಬಂದು ಚರ, ದಿಕ್ಕು ದಕ್ಷಿಣ, ಲಿಂಗ ಸ್ತ್ರೀ, ವರ್ಣ ವೈಶ್ಯ, ಸ್ವಭಾವ ಬಂದು ಸೌಮ್ಯ. ನೋಡಿ, ಮಕರ ರಾಶಿಯವರು ಸೌಮ್ಯವಾಗಿದ್ದರು ಸಾಕಷ್ಟು ನೋವುಗಳನ್ನೇ ಅನುಭವಿಸ್ತಿರ್ತಾರೆ. ಅದರ ಮಧ್ಯದಲ್ಲಿ ಯಾರು ಏನಂತಾರೋ, ಹೇಗಿರಬೇಕು, ಯಾವ ವಸ್ತ್ರವನ್ನು ಧರಿಸಬೇಕು, ಯಾವ ಕೆಲಸವನ್ನು ಮಾಡಬೇಕು, ಏನು ಮಾಡಿದ್ರೆ ಸರಿಯೋ, ಯಾವ್ದು ಮಾಡದಿದ್ರೆ ಸರಿಯೋ, ಈ ಪ್ರಕಾರವಾದಂಥ ಚಿಂತನೆಗಳು ತುಂಬ ಬಾಧಿಸುತ್ತೆ ನಿಮ್ಮನ್ನು. ಆದರೆ ಇವತ್ತಿನ ದಿವಸ ತಾವು ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ನಿಲುವು ತೀರ್ಮಾನ ಇದೆಯಲ್ಲ, ಇದನ್ನು ಶಾಸ್ತ್ರಬದ್ಧವಾಗಿ ಸಾಧ್ಯವಾದಷ್ಟು ಶ್ರೀ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯೇಶ್ವರರ ಆರಾಧನೆ ಮಾಡೋದ್ರಿಂದ ಆರೋಗ್ಯದ ಕಡೆ ಮತ್ತಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ಳಬಹುದು. ಹಾಗೆ ಇಲ್ಲಿ ಕಾಲಪುರುಷನ ಅಂಗ, ಕಾಲಪುರುಷನ ಅಂಗ ಅಂದರೆ ಆದಿತ್ಯಾದಿ ನವಗ್ರಹಗಳ ಪ್ರಾರ್ಥನೆ ಆಯಿತು. ಅಂದರೆ ಪ್ರತಿಯೊಂದು ರಾಶಿಗೂ ಈ ದೇಹದ ಮೇಲೆ ಒಂದೊಂದು ಭಾಗಗಳಲ್ಲಿ ಆಧಿಪತ್ಯ ಇರುತ್ತೆ. ಹಾಗೆ ಇಲ್ಲಿ ಕಾಲಪುರುಷನ ಅಂಗ ಬಂದು ನಿಮ್ಮ ಮಂಡಿ ಮೊಣಕಾಲುಗಳು, ಅಂದರೆ ಎರಡು ಮಂಡಿಗಳ ಭಾಗ. ಅದಕ್ಕೆ ಹೇಳೋದು ನೋಡಿ, ಸಾಧ್ಯವಾದಷ್ಟು ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಸಮಸ್ಯೆ ಶುರುವಾಗುತ್ತೆ. ವಯಸ್ಸಲ್ಲಿದ್ದಾಗಲೇ ಸಮಸ್ಯೆ ಶುರುವಾಗುತ್ತೆ ಅಂದರೆ ಆತನ ಜಾತಕದಲ್ಲಿ ಶನಿ ಇರ್ತಕ್ಕಂಥ ಆಸ್ಥಾನ ಎಲ್ಲಿ ಎಂಬತಕ್ಕಂಥದ್ದನ್ನು ಸರಿಯಾದ ರೀತಿ ವಿಮರ್ಶೆ ಮಾಡಬೇಕಾಗತ್ತೆ. ಜಾತಕದಲ್ಲಿ ಶನಿ ಇರ್ತಕ್ಕಂಥ ಆಸ್ಥಾನ ಎಲ್ಲಿ ಅನ್ನೋದು ಸ್ಪಷ್ಟತೆ ಗೊತ್ತಾಗ್ಬಿಟ್ರೆ ಆತನಿಗೆ ಯಾವ ರೋಗ ರುಜಿನಗಳಿದೆ ಎಂಬತಕ್ಕಂಥದ್ದು ತಿಳ್ಕೊಳ್ಬಹುದು. ಹಾಗೆ ಮೊಣಕಾಲು ನೋವು ಸಾಕಷ್ಟು ಇದೆ, ಮೊಣಕಾಲು ಚಿಪ್ಪು ನೋವು ಬರ್ತಿದೆ ಅಂದರೆ ಆತನ ಜಾತಕದಲ್ಲಿ ಶನಿ ಇರ್ತಕ್ಕಂಥ ಆಸ್ಥಾನ ಅಷ್ಟು ಸಮಂಜಸವಲ್ಲ ಎಂಬತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಹಾಗೆ ರಾಶಿಯ ರತ್ನ ನೀಲ, ಅದೃಷ್ಟದ ಬಣ್ಣ ನೀಲ ಮತ್ತು ಕಪ್ಪು, ಅದೃಷ್ಟದ ದಿನ ಶನಿವಾರ ಮತ್ತು ಶುಕ್ರವಾರ. ಅದೃಷ್ಟದ ದಿನ, ಅದೃಷ್ಟದ ಬಣ್ಣ ಎರಡೂ ಬಹಳ ವಿಶೇಷವೇ. ಮಕರ ರಾಶಿಯವ್ರಿಗೆ ಮಾತ್ರ ಎಷ್ಟೇ ಸ್ಪಷ್ಟವಾಗಿ ಮಾಹಿತಿ ಕೊಟ್ಟರು ಎಲ್ಲೋ ಒಂದು ಕಡೆ ಅದನ್ನು ಬೇರೆ ಥರನೇ ತಿಳ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಮಕರ ರಾಶಿಯವರು ಅಷ್ಟು ಸಂಕಟವನ್ನು ಅನುಭವಿಸ್ತಾ ಇದ್ದೀರಿ, ಸಮಸ್ಯೆಗಳನ್ನು ಕಾಣ್ತಾ ಇದ್ದೀರಿ. ಸಮಸ್ಯೆಗಳಿಂದ ಮುಕ್ತರಾಗಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು ಎಲ್ಲೋ ಒಂದು ಕಡೆ ಗೊತ್ತಿದ್ದೋ ಗೊತ್ತಿದ್ದೀರೋ ಪುನಃ ಹಳ್ಳಕ್ಕೆ ಬೀಳೋದೇ ಆಗತ್ತೆ. ಯಾಕೆಂದರೆ ಪ್ರಸ್ತುತ ನಿಮ್ಮ ರಾಶಿ ಬಲ ಅಷ್ಟು ನೋವು ತಿಂತಿದ್ದೀರಿ. ಅದಕ್ಕೋಸ್ಕರ ಇಲ್ಲಿ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು, ಅದೃಷ್ಟದ ದಿನ ಶನಿವಾರ ಮತ್ತು ಶುಕ್ರವಾರ, ಅದೃಷ್ಟದ ದೇವತೆ ಶನೇಶ್ವರ. ಮಕರ ರಾಶಿಯವರು ಯಾರೇ ಆದರೂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಶನೇಶ್ವರನ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನೋಡಿ. ಶನೇಶ್ವರನ ಯಾರು ಪ್ರಾರ್ಥನೆ ಮಾಡಿದ್ರೂ ಅವರ ಮನೋಕಾಮನೆ ಸಿದ್ಧಿಯಾಗತ್ತೆ. ಯಾಕೆಂದರೆ ಶನೇಶ್ವರನಲ್ಲಿರ್ತಕ್ಕಂಥ ಗುಣವೇ ಹಾಗೆ. ಆದರೆ ಆತನ ಹತ್ರ ನೀವು ಎಷ್ಟೇ ಅಂಗಲಾಚಿದ್ರು, ಎಷ್ಟೇ ಬೇಡಿದ್ರು, ಎಷ್ಟೇ ಕನಿಕರದಿಂದ ನೀವು ನೋಡಿದ್ರು, ಅಥವಾ ಭಗವಂತ ನನ್ನನ್ನು ಕಾಪಾಡಪ್ಪ ಅಂತ ಆತನ ಬೆಳಗ್ಗೆದ್ದು ಸೇವೆ ನಡೆಸಿದ್ರು, ಆತನ ಸ್ಟ್ರಿಕ್ಟ್ ಆದಂತಹ ಆತನ ಒಂದು ವಿಶೇಷವಾಗಿರ್ತಕ್ಕಂಥ ಆಡಳಿತದಲ್ಲಿ ಕಿಂಚಿತ್ತೂ ಲೋಪ ಇಲ್ಲ, ಅಲ್ಲಿ ಕಾಂಪ್ರಮೈಸ್ ಇಲ್ಲ.
ಆತ ಏನು ಹೇಳ್ತಾನೋ, ಏನು ನಡಿಬೇಕು ಅಂತನೋ, ಹೇಗಿರಬೇಕು ಅಂತನೋ, ಹೇಗಾಗಬೇಕು ಅಂತನೋ ಅದು ಹಾಗೇ ಆಗುತ್ತೆ. ಆದರೆ ಶನಿಯ ದಶೆನಲ್ಲಿ ಒಂದು ವಿಚಾರ, ಶನಿಯ ದಶೆ ಅಥವಾ ಶನಿಯ ಮಹರ್ದಶೆನಲ್ಲಿ ಮನುಷ್ಯನಿಗೆ ಕೈಯ ಕಾಲಿಗೂ ಪೆಟ್ಟು ಬೀಳಬಹುದು, ಆದರೆ ಪ್ರಾಣ ಹೋಗಲ್ಲ. ಇದು ವಿಶೇಷ. ಶನಿಗೆ ಕೈಯೋ ಕಾಲ್ಗೂ ಪೆಟ್ಟು ಬೀಳುತ್ತೆ, ಬಹಳ ನೋವು ತಿಂತಾರೆ, ಆದರೆ ಪ್ರಾಣ ಹೋಗಲ್ಲ, ಇದಂತೂ ಸತ್ಯ. ಇವತ್ತಿನವರೆಗೂ ಇತಿಹಾಸದಲ್ಲಿ ಶನಿ ದಶೆಯಲ್ಲಿ, ಶನಿಯ ದೃಷ್ಟಿಕೋನದಲ್ಲಿ ಶನಿ ಜಾತಕ ಪ್ರವೇಶ ಆದಾಗ ಮರಣ ಹೊಂದಿರತಕ್ಕಂಥ ಕೇಸು ಒಂದೂ ಇಲ್ಲ. ಇದು ಶಾಸ್ತ್ರದಲ್ಲಿ ಹೇಳುತ್ತೆ. ಹಾಗೆ ಇನ್ನು ಅದೃಷ್ಟದ ಸಂಖ್ಯೆ ಆರು ಏಳು ಎಂಟು. ಅದೃಷ್ಟದ ಸಂಖ್ಯೆ ಆರು ಏಳು ಎಂಟು. ಅದೃಷ್ಟದ ದಿನಾಂಕ ಎಂಟು ಹದಿನೇಳು ಇಪ್ಪತ್ತಾರು. ಎಂಟು ಹದಿನೇಳು ಇಪ್ಪತ್ತಾರು. ಮಿತ್ರ ರಾಶಿ ಕುಂಭ. ಇದಕ್ಕೆ ಮಿತ್ರ ರಾಶಿ ಕುಂಭ ಅಂದರೆ ಯಾವಾಗೂ ತನ್ನೊಟ್ಟಿಗೆ ಇದರ ಸ್ನೇಹವನ್ನು ಬೆಳೆಸ್ಕೊಳ್ತಾ ಇರುತ್ತೆ. ಅದಕ್ಕೆ ಮಕರ ಕುಂಭಕ್ಕೆ ರಾಶ್ಯಾಧಿಪತಿ ಬಂದು ಶನಿನೇ. ಎರಡೂ ರಾಶಿಗಳಿಗೂ ಅಧಿಪತಿ ಶನಿ. ಹಾಗಾಗಿ ಇನ್ನು ಮಿತ್ರ ರಾಶಿ ಎಂಬತಕ್ಕಂಥದ್ದು ಸ್ನೇಹ, ಅಲ್ಲಿ ಶತ್ರು ರಾಶಿ ಎಂಬತಕ್ಕಂಥದ್ದು ಸಿಂಹರಾಶಿ. ಯಾಕೆಂದ್ರೆ ತಂದೆ ಮಕ್ಕಳಿಗಾಗಲ್ವಲ್ಲ. ಸಿಂಹರಾಶಿ ಬಂದು ಸಿಂಹರಾಶಿ ರಾಶ್ಯಾಧಿಪತಿ ಬಂದು ಸೂರ್ಯ, ಮಕರ ಕುಂಭಕ್ಕೆ ಅಧಿಪತಿ ಬಂದು ಶನಿ. ಶನಿ ಮತ್ತು ಸೂರ್ಯ ಇಬ್ರು ತಂದೆ ಮಕ್ಕಳು, ಅದೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹೀಗಿರೋದ್ರಿಂದ ಇಲ್ಲಿ ಸಿಂಹರಾಶಿಗೂ ಮತ್ತು ಮಕರ ರಾಶಿಗೂ ಅವಾಗೂ ಶತ್ರುತ್ವ ಇದ್ದೇ ಇರುತ್ತೆ, ಅವರಿಬ್ಬರಲ್ಲೂ ಸ್ನೇಹ ಸೇರುವುದೇ ಇಲ್ಲ. ಇನ್ನು ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಗುಣ ಯಶಸ್ಸು, ಆಡಳಿತಗಾರ ಮತ್ತು ಧಾರಾಳತ್ವ. ನೋಡಿ ಹೇಗಿದೆ, ತನಗಿರುತ್ತೋ ಬಿಡುತ್ತೋ ಇನ್ನೊಬ್ಬರು ದಾನ ಮಾಡಬೇಕು ಅಂದ್ರೆ ಸಂತೋಷ ಮಾಡೋದೆ, ಇನ್ನೊಬ್ಬರ ಕಷ್ಟವನ್ನು ಅರ್ತು ಆ ಕಷ್ಟಕ್ಕೆ ಒಂದು ಸಹಾಯ ಮಾಡೋದೆ. ಹಾಗೆ ದಾನ ಮಾಡಬೇಕಾದ್ರೂ ಯಥೇಚ್ಛವಾದಂಥ ದಾನ, ಧಾರಾಳತ್ವ, ಹಾಗೆ ಒಳ್ಳೆಯದ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು. ಇನ್ನು ಆಡಳಿತದ ಬಗ್ಗೆ, ಆಡಳಿತದಲ್ಲಿ ಕಾಂಪ್ರಮೈಸ್ ಮಾತೇ ಇಲ್ಲ. ಏನಾಗಬೇಕು, ಹೇಗೆ ನಡಿಬೇಕು, ಯಾವ ಪೇಪರ್ ಎಲ್ಲಿ ಸೈನ್ ಹಾಕಬೇಕು, ಸೈನ್ ಹಾಕಿದ್ರೆ ಮುಂದೆ ಏನಾಗುತ್ತೆ, ಇದು ಯಾವುದ್ರ ಬಗ್ಗೆ ಅರಿವಿಲ್ಲ. ಒಂದೇ ಸ್ಟ್ರಿಕ್ಟ್. ಈ ಪ್ರಕಾರವಾಗಿರ್ತಕ್ಕಂಥ ಮನಸ್ಥಿತಿ ಮಕರ ರಾಶಿಯವ್ರದ್ದಿರುತ್ತೆ. ಒಳ್ಳೇದಾಗಲಿ, ಶುಭವಾಗಲಿ.